ಬೇಸಿಗೆಯಲ್ಲಿ ಸೌತೆಕಾಯಿಯನ್ನು ಹೆಚ್ಚಾಗಿ ತಮ್ಮ ಡಯಟ್ನಲ್ಲಿ ಸೇರಿಸುತ್ತಾರೆ. sowthekayi ರಾಯಿತ, sowthekayi ಸಲಾಡ್ ಸೇವಿಸುತ್ತಾರೆ. sowthekayi ಹೆಚ್ಚು ನೀರಿನಿಂದ ಕೂಡಿರುವುದರಿಂದ sowthekayi ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ಇದನ್ನು ರಾತ್ರಿ ತಿನ್ನೋದು ಸೂಕ್ತವೇ? ಬೇಸಿಗೆಯಲ್ಲಿ ಪ್ರತಿಯೊಬ್ಬರೂ sowthekayi ತಿನ್ನಲು ಇಷ್ಟಪಡುತ್ತಾರೆ. ಸೌತೆಕಾಯಿಯು ಒಂದು ಉತ್ತಮ ಡಯಟ್ ಫುಡ್ ಆಗಿದ್ದು ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತದೆ. ಸೌತೆಕಾಯಿಯಲ್ಲಿ ನೀರಿನಂಶ ಹೆಚ್ಚಿದ್ದು ಬೇಸಿಗೆಯಲ್ಲಿ ನಿಮ್ಮನ್ನು ನಿರ್ಜಲೀಕರಣದಿಂದ ತಪ್ಪಿಸುವುದಲ್ಲದೆ ದೇಹವನ್ನು ತಂಪಾಗಿಸುತ್ತದೆ. sowthekayi ಸೇವನೆ ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ನಿಮಗೆ ಗೊತ್ತಾ, ಸೌತೆಕಾಯಿಯನ್ನು ರಾತ್ರಿ ತಿನ್ನಬಾರದು. ರಾತ್ರಿ sowthekayi ತಿಂದ್ರೆ ಏನಾಗುತ್ತದೆ, ಯಾವೆಲ್ಲ ಸಮಸ್ಯೆಗಳು ಕಾಡಲಾರಂಭಿಸುತ್ತದೆ ಎನ್ನುವುದನ್ನು ತಿಳಿಯೋಣ. 1. ರಾತ್ರಿ sowthekayi ತಿನ್ನಬಾರದು. sowthekayi ಸೇವನೆಯು ನಿಮ್ಮ ದೇಹವನ್ನು ಹೈಡ್ರೀಕರಿಸುತ್ತದೆ. ಇದು ತೂಕ ಇಳಿಸಿಕೊಳ್ಳಲು, ಚರ್ಮ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಆದರೆ ಎಲ್ಲದಕ್ಕೂ ಸರಿಯಾದ ಸಮಯವಿರುತ್ತದೆ ಮತ್ತು ಸೌತೆಕಾಯಿಯ ವಿಷಯದಲ್ಲಿ ರಾತ್ರಿಯ ಸಮಯ sowthekayi ಸೇವಿಸಲು ಸೂಕ್ತವಲ್ಲ ಎನ್ನಲಾಗುತ್ತದೆ. 2. ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ. sowthekayi ತುಂಬಾ ತಂಪಾಗಿಸುವ ಗುಣ ಹೊಂದಿದ್ದು ಹೆಚ್ಚಿನ ಫೈಬರ್ ಅಂಶವನ್ನು ಹೊಂದಿದೆ. ರಾತ್ರಿಯಲ್ಲಿ ನಮ್ಮ ಚಯಾಪಚಯ ಕ್ರಿಯೆ ನಿಧಾನವಾಗುತ್ತದೆ. ಇದರಿಂದಾಗಿ ಭಾರವಾದ ಅಥವಾ ಹೆಚ್ಚಿನ ನಾರಿನಂಶವಿರುವ ಆಹಾರಗಳು ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತದೆ. ಪರಿಣಾಮವಾಗಿ ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬುವುದು ಮತ್ತು ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತವೆ. 3. ಶೀತ ಅಥವಾ ಗಂಟಲು ನೋವು ಬರುವ ಅಪಾಯವಿದೆ. sowthekayi ದೇಹವನ್ನು ತಂಪಾಗಿಸುವ ಗುಣವನ್ನು ಹೊಂದಿದೆ. ರಾತ್ರಿಯಲ್ಲಿ ದೇಹದ ಉಷ್ಣತೆಯು ಈಗಾಗಲೇ ಸ್ವಲ್ಪ ಕಡಿಮೆಯಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ sowthekayi ತಿನ್ನುವುದರಿಂದ ಕೆಲವರಿಗೆ ಗಂಟಲು ನೋವು, ಶೀತ ಅಥವಾ ಜ್ವರ ಬರಬಹುದು. ವಿಶೇಷವಾಗಿ ಮಕ್ಕಳು ಮತ್ತು ವೃದ್ಧರು ಈ ಸಮಸ್ಯೆಯನ್ನು ಎದುರಿಸುತ್ತಾರೆ. 4. ಆಗಾಗ್ಗೆ ಮೂತ್ರ ವಿಸರ್ಜನೆ. ಸೌತೆಕಾಯಿಯಲ್ಲಿ ಹೆಚ್ಚಿನ ನೀರಿನ ಅಂಶವಿದ್ದು ಇದು ಹಗಲಿನಲ್ಲಿ ದೇಹವನ್ನು ಹೈಡ್ರೇಟ್ ಮಾಡುತ್ತದೆ. ರಾತ್ರಿ ಊಟ ಮಾಡಿದ ನಂತರ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುವ ಸಮಸ್ಯೆ ಕಾಡಬಹುದು. ಇದು ನಿದ್ರೆಗೆ ಅಡ್ಡಿಪಡಿಸುತ್ತದೆ ಮತ್ತು ಸರಿಯಾಗಿ ನಿದ್ದೆಯಾಗದ ಕಾರಣ ಮರುದಿನ ಆಯಾಸವನ್ನುಂಟು ಮಾಡುತ್ತದೆ. 5. ಅಲರ್ಜಿಗಳು ಅಥವಾ ಪ್ರತಿಕ್ರಿಯೆಗಳ ಅಪಾಯ. ಕೆಲವು ಜನರು sowthekayi ತಿನ್ನೋದ್ರಿಂದ ಅಲರ್ಜಿಯನ್ನು ಹೊಂದಬಹುದು. ಇದು ಅವರಿಗೆ ಹೊಟ್ಟೆ ನೋವು ಅಥವಾ ಚರ್ಮದ ಪ್ರತಿಕ್ರಿಯೆಗಳನ್ನು ಉಂಟುಮಾಡಬಹುದು. ಇದು ರಾತ್ರಿಯಲ್ಲಿ ಸಂಭವಿಸಿದಲ್ಲಿ ತಕ್ಷಣದ ವೈದ್ಯಕೀಯ ಸಹಾಯ ಪಡೆಯುವುದು ಕಷ್ಟ. ಇದು ಸಮಸ್ಯೆಯನ್ನು ಇನ್ನಷ್ಟು ಉಲ್ಬಣಗೊಳಿಸಬಹುದು. 6. ಸೌತೆಕಾಯಿಯನ್ನು ಯಾವಾಗ ತಿನ್ನಬೇಕು? ಬೆಳಿಗ್ಗೆ ಅಥವಾ ಮಧ್ಯಾಹ್ನ ತಿನ್ನಬಹುದು. ಊಟಕ್ಕೆ 30 ನಿಮಿಷಗಳ ಮೊದಲು ಇದನ್ನು ಸೇವಿಸಬಹುದು. sowthekayi ಒಂದು ಉತ್ತಮ ಆರೋಗ್ಯಕರ ಆಹಾರ, ಆದರೆ ಅದನ್ನು ತಿನ್ನಲು ಸರಿಯಾದ ಸಮಯ ಹಗಲಿನ ವೇಳೆ. ಕೇವಲ ರುಚಿ ಅಥವಾ ತಂಪಾಗಿರಲು ರಾತ್ರಿಯಲ್ಲಿ ಇದನ್ನು ಸೇವಿಸುವುದು ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಹಾಗಾಗಿ ಮುಂದಿನ ಬಾರಿ ನೀವೇನಾದರೂ ರಾತ್ರಿ ಸಲಾಡ್ ತಿನ್ನುತ್ತಿದ್ದರೆ ಸೌತೆಕಾಯಿಯಿಂದ ದೂರವಿರಿ.